ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಮಾತನಾಡಿ ಮನುಷ್ಯನ ಬದುಕಿನ ಪ್ರತಿಬಿಂಬ ನಾಟಕವಾಗಿರುತ್ತದೆ. ಮಂಜುನಾಥ್ ಬೋಳಗೊಂಡ. ತೆರದಾಳ್ ಊರಿನ ವಿರಕ್ತ ಮಠದ ಸಭಾಂಗಣದಲ್ಲಿ ಹಿರಿಯ ಸಾಹಿತಿ ಲೇಖಕರಾದ ಎಸ್ ಆರ್ ರಾವಲ್ ಅವರ ಕನ್ನಡ ಸಾಹಿತ್ಯ ಪರಿಷತ್ತು ದತ್ತಿ ಪ್ರಶಸ್ತಿ ಪಡೆದ ಕೃತಿ ಭೂಮಿಗೆ ಬಿದ್ದ ಬೀಜ ನಾಟಕ ಕೃತಿಯ ಅವಲೋಕನ ಕಾರ್ಯಕ್ರಮ ನಡೆಯಿತು. ಇದೇ ಕಾರ್ಯಕ್ರಮದಲ್ಲಿ ಕೃತಿಕಾರ ಹಾಗೂ ಕಲಾವಿದರಾದ ಸತ್ಯಪ್ಪ ಸುಣಗಾರ್, ಶಿವಾನಂದ್ ಗುರವ್ ಮಠಪತಿ ಇವರನ್ನು ಶಿವಾನುಭವ ವೇದಿಕೆಯಿಂದ ಸನ್ಮಾನಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವೃಷಭ್ ಸುನೀಲ್ ಅಳಗೊಂಡ ಹಾಗೂ ರಾಜ್ಯಕ್ಕೆ ಎಂಟನೇ ರ್ಯಾಂಕ್ ಪಡೆದ ಶ್ರೀ ಸಿದ್ದೇಶ್ವರ ಪ್ರೌಢಶಾಲೆ ವಿದ್ಯಾರ್ಥಿ ಕುಮಾರ್ ಸಂಪತ್ ಕುಮಾರ್ ದುಮ್ಮಣ್ಣನವರ್ ಇವರನ್ನು ಸನ್ಮಾನಿಸಲಾಯಿತು. ಅತಿಥಿಗಳಾಗಿ ಆಗಮಿಸಿದಂಥ ಮಂಜುನಾಥ್ ಬೋಳಗೊಂಡ ಮಾತನಾಡಿ, ಮಾತನಾಡಿ ಮನುಷ್ಯನ ಬದುಕಿನ ಪ್ರತಿಬಿಂಬ ನಾಟಕವಾಗಿರುತ್ತದೆ. ಕೃತಿಕಾರರು ಬರೆದಿರುವ ನಾಟಕ ಗಂಡು ಹೆಣ್ಣು ಇಬ್ಬರು ನೈತಿಕ ತಳಹದಿಯ ಮೇಲೆ ಜೀವನ ಬೇಸಾಯ ಮಾಡಿದರೆ ಸಮಾಜದಲ್ಲಿ ಉತ್ತಮ ಮನ್ನಣೆ ಸಿಗುತ್ತದೆ ಎಂದು ಹೇಳಿದರು. ಅಧ್ಯಕ್ಷರಾಗಿ ಆಗಮಿಸಿದ ಕೆಂಗಾಲಿ ಅವರು ಮಾತನಾಡಿ, ಎಸ್ ಆರ್ ರಾವಲ್ ಒಬ್ಬ ಉತ್ತಮ ಕೃತಿಕಾರ, ಅವರಿಂದ ಇನ್ನಷ್ಟು ಕೃತಿಗಳು ಹೊರಬರಲಿ ಎಂದು ಆಶಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಪದ್ಮಸಾಗರ್ ನಾಗನೂರು ಮಾಡಿದರು. ಕಾರ್ಯಕ್ರಮದಲ್ಲಿ ಶಿವಾನುಭವದ ಶರಣ ಶರಣೆಯರು, ಊರಿನ ಹಿರಿಯ ಕಲಾವಿದರು, ಸಾಹಿತಿಗಳು ಪಾಲ್ಗೊಂಡಿದ್ದರು. ವರದಿ ಪದ್ಮಸಾಗರ್ ನಾಗನೂರು.
ಕರ್ಯಾಕ ಕಳಿಸ್ತಾರೋ. ಕರ್ಯಾಕ ಕಳ್ಸಂತ್ಲೆ ಸಿದ್ದವ್ವ ಏನ್ ಮಾಡ್ತಾಳು, ಈ ಹುಗ್ಗ್ಯಪ್ಪನ ಜೋಡಿ ಕರ್ಕೊಂಡು ಹೋಗ್ತಾಳ. ಹುಗ್ಗ್ಯಪ್ಪ ಅಗ್ದಿ ಒಂದು ಚಲೋ ಮನುಷ್ಯ ಇರ್ತಾನ, ಆ ಮನುಷ್ಯ ಇರ್ತಾನ, ಅಗ್ದಿ ನಂಬಿಕೆ ನಂಬಿಗಸ್ತ ವ್ಯಕ್ತಿ ಇರ್ತಾನ. ತಮ್ಮ ಹಿಂಗ್ ಮಾತ್ರ ಆಗೈತಿ, ಹೆಂಗ್ ಮಾಡ್ಲಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಸಾವ್ಕಾರ್ತೇವ ನೀವು ಅಂತಾನ. ನಾ ಇರ್ತೀನಿ ನಡ್ರಿ ನೀವು ಅಂತಾನ. ನಡ್ರಿ ಅಂತ ಅಲ್ಲಿಂದ ಹಂಗಾದ್ರೆ ಹೋಗು ನಡಿ ಅಂತ ಹೋಗ್ತಾಳು. ಮುಂದೆ ಪೊಲೀಸ್ ಎಲ್ಲ ಚರ್ಚೆ ನಡಿತೈತಿ. ನೀವು ಯಾವ ಗ್ರಾಮಕ್ಕೆ ಹೋಗಿದ್ರಿ, ನಿಮ್ಮ ಮಗು ಎಲ್ಲಿ ಸಿಕ್ತು, ಅವ್ರು ಪೊಲೀಸರು ಚಾಲು ಮಾಡೋರಲ್ಲ, ತಮ್ದು ಏನ್ ಮಾಡ್ಬೇಕು ಚೌಕಾಶಿ ಮಾಡ್ಬೇಕು ಮಾಡ್ತಾರ. ಆ ಈಕೆ ಸಿದ್ದವ ಏನೈತಿ ನೋಡ್ರಿ ಸಾಹೇಬ್ರ, ನಾನು ಏನೈತಿ ದಿನಾ ಸ ದೇವ್ರಿಗೆ ಹೋಗುವಂಗ ನಾ ಹೋಗಿದ್ನಿ, ಅಲ್ಲಿ ಮಗು ಅಳಾಕತ್ತಿತ್ತು, ಅದಕ್ಕೆ ಏನೈತಿ ನಾ ತಗೊಂಡೀನಿ, ನನ್ನ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಹೇಳಿ ನಾನು ಅದನ್ನ ತೊಗೊಂಡು ನಾ ಬೆಳೆಸ್ಬೇಕಂತ ನಾ ತಗೊಂಡೀನಿ, ಅದಕ್ಕೆ ನಂದೇನು ತಪ್ಪಿಲ್ರಿ ಅಂತ ಹೇಳ್ತಾಳೆ. ಇಲ್ಲ ನೀವು ತುಡುಗು ಮಾಡಿದೆ ಅಂತ ಹೇಳಕ ಕಂಬ ದವಾಖಾನಿಗೆ ಹೋಗಿ ತುಡುಗು ಮಾಡಿದೆ ಅಂತ ಹೇಳಿ ಕಂಪ್ಲೇಂಟ್ ಐತೆ ಅಂತ ಹೇಳ್ತಾನೆ. ಆ ಹೇಳ್ತಾಳ ಅಂತ, ಇಲ್ಲ ನಾ ಮಾಡಿಲ್ಲ.